ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸ್ಸೆಲ್ ಡಿಸೋಜಾ. ನೀವು ಇನ್ನೂ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಪ್ರಭು ಶ್ರೀರಾಮನ ಬಾಲ್ಯಾವಸ್ಥೆಯ ಮೂರ್ತಿ ಶ್ರೀರಾಮಲಲ್ಲ ವಿಗ್ರಹ ಈಗಾಗಲೇ ayodhyaದ ಗರ್ಭಗುಡಿಯಲ್ಲಿ ಪ್ರವೇಶ ಮಾಡಿದೆ. ಇನ್ನೇನು ಬರೀ ನಾಲ್ಕೇ ದಿನ ಬಾಕಿ. ಈ ರಾಮಲಲ್ಲ ವಿಗ್ರಹದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಕೂಡ ನೆರವೇರುತ್ತೆ. ಇಂತಹ ಹೊತ್ತಿನಲ್ಲಿ ದಿನಕ್ಕೊಂದು ಪವಾಡ ಸದೃಶ ವಿಚಾರಗಳು ನಮ್ಮನ್ನ ಕಾಡ್ತಾನೆ ಇರುತ್ತೆ. ನಿಮಗೆ ಮಾತ್ರ ಅಲ್ಲ, ಈ ಸುದ್ದಿಗಳನ್ನು ಕೇಳಿದ್ರೆ ನನಗೂ ಆಶ್ಚರ್ಯ ಆಗುತ್ತೆ. ಇದನ್ನು ನಾನು ಜನರ ಮುಂದೆ ಹೇಳಿದ್ರೆ ನಂಬ್ತಾರಾ? ಇದು ನಿಜವಾಗ್ಲೂ ನಡೀತಾ ಇದೆಯಾ ಅಥವಾ ಕಟ್ಟುಕತೆನಾ ಅಂತ. ಆದರೆ ನಾವು ಇಲ್ಲಿ ತನಕ ಟಿವಿ ವಿಕ್ರಮದಲ್ಲಿ ರಾಮ ಮಂದಿರದ ಸುತ್ತ ನಡೆದಿರುವ ಯಾವ್ಯಾವ ಪವಾಡಗಳ ಬಗ್ಗೆ ಹೇಳಿದಿವೋ ಅದೆಲ್ಲ ಸುಳ್ಳಲ್ಲ. ರಾಮ ಮಂದಿರದ ಸುತ್ತ ಜಟಾಯು ವಂಶಸ್ಥ ಹದ್ದುಗಳು ರಾಶಿ ಬಂದಿದ್ದು ಕೂಡ ಸತ್ಯ. ಸರಾಯು ಹೆಸರಿನ ಹಸು ಇಪ್ಪತ್ತು ವರ್ಷದಿಂದ ರಾಮಲಲ್ಲ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಾ ಇರೋದು ಕೂಡ ಸತ್ಯ. ಹನುಮಾನ್ ಸ್ವರೂಪಿ ಕೋತಿಯೊಂದು ಬಾಂಬ್ ಸ್ಫೋಟವನ್ನ ತಡೆದಿದ್ದು ಕೂಡ ಸತ್ಯ. ರಾಮನ ಹೆಸರು ತಾನೇ ತಾನಾಗಿ ಉದ್ಭವ ಆಗ್ತಿರುವ ವೃಕ್ಷ ಇರೋದು ಕೂಡ ಸತ್ಯನೇ. ಇಂತಹ ಪವಾಡಗಳಿಗೆ ವಿಜ್ಞಾನಿಗಳ ಹತ್ರ ಕೂಡ ಉತ್ತರ ಸಿಕ್ಕಿಲ್ಲ. ಆದರೆ ಇವೆಲ್ಲ ನಡೆದಿರೋದು ಸತ್ಯ ಅನ್ನೋದನ್ನ ವಿಚಾರವಾದಿಗಳು, ವಿಜ್ಞಾನಿಗಳು ಸಹ ಒಪ್ಕೊಂಡಿದ್ದಾರೆ. ಇಂತಹ ಸಮಯದಲ್ಲಿ ಇದೀಗ ಶ್ವಾನಗಳು ಅಂದರೆ ನಾಯಿಗಳು ರಾಮನಾಮವನ್ನ ಜಪಿಸ್ತಾ ಇರುವ ಸುದ್ದಿಗಳು ವೈರಲ್ ಆಗ್ತಾ ಇದೆ. ನೀವು ಗಿಣಿಗಳು ಮಾತಾಡೋದನ್ನ ನೋಡಿರ್ತೀರಿ. ಗಿಣಿಗಳನ್ನ ಬಿಟ್ಟರೆ ಅಪರೂಪಕ್ಕೆ ಕೆಲ ಪಕ್ಷಿಗಳು ಕೂಡ ಮಾತು ಕಲಿತು ಮಾತಾಡ್ತಾರೆ. ಆದರೆ ನಾಯಿಗಳು ಮಾತಾಡೋದು ನಿಜಕ್ಕೂ ಆಶ್ಚರ್ಯದ ವಿಷಯ ಅಲ್ವಾ? ಇಲ್ಲಿ ನಾಯಿಗಳು ಮಾತಾಡ್ತಾ ಇವೆ, ಆದರೆ ಅವುಗಳ ಬಾಯಲ್ಲಿ ಬರ್ತಾ ಇರುವ ಮಾತು ಒಂದೇ, ರಾಮ ರಾಮ ರಾಮ. ಪ್ರಾಣಿಗಳು ಕಲಿಸಿದ್ರೆ ಏನು ಬೇಕಾದರೂ ಕಲಿತವೆ ಅಂತ ಹೇಳ್ತಾರೆ. ಆದರೆ ಮಾತು ಕಲಿಸೋದು ಮಾತ್ರ ನಿಜಕ್ಕೂ ಆಗದೆ ಇರುವ ಕೆಲಸ. ಆದರೆ ಮನುಷ್ಯ ಇಲ್ಲಿ ತನಗಿರುವ ರಾಮಭಕ್ತಿಯನ್ನ ಪ್ರಾಣಿಗಳಲ್ಲೂ ಮೂಡುವ ಹಾಗೆ ಮಾಡಿರೋದ್ರಲ್ಲಿ ಯಶಸ್ವಿ ಆಗಿದ್ದಾನೆ ಅಂತ ಹೇಳ್ಬಹುದು. ಅಥವಾ ಆ ಶ್ರೀರಾಮನ ಪ್ರೇರಣೆಯಿಂದಾನೆ ನಾಯಿಗಳಿಗೆ ರಾಮ ಅಂತ ಹೇಳುವ ಶಕ್ತಿ ಬಂದಿದೆಯಾ? ನಿಜಕ್ಕೂ ಗೊತ್ತಿಲ್ಲ. ಈ ವಿಡಿಯೋವನ್ನ ನೋಡಿ.
Ram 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 Ram.
ಇವರ ಹೆಸರು ಗ್ಯಾನ್ ತಿವಾರಿ. ಇವರು ಉತ್ತರ ಪ್ರದೇಶದ ಸೀತಾಪುರ ಜಿಲ್ಲೆಯ ಸೆವಾಟ್ ಅಸೆಂಬ್ಲಿಯ ಶಾಸಕ. ಇವರು ಸಾಕಿರುವ ಸೈಬೇರಿಯನ್ ಹಸ್ಕಿ ತಳಿಯ ನಾಯಿಗೆ ಇವರು ರಾಮನಾಮ ಹೇಳಿಕೊಡುವ ಪ್ರಯತ್ನ ಮಾಡಿ ಸಫಲರಾಗಿದ್ದಾರೆ. ಓಕೆ, ಇದು ಸತತವಾಗಿ ಹೇಳ್ಕೊಟ್ಟು ಹೇಳ್ಕೊಟ್ಟು ಕಲಿತಿರೋತು ಅಂತ ನಿಮಗೆ ಅನಿಸ್ಬಹುದು. ಆದರೆ ಛತ್ತೀಸ್ಗಢದಲ್ಲಿ ಇನ್ನೊಂದು ಘಟನೆ ನಡೆದಿದೆ. ಅದನ್ನು ಕೇಳಿದರೆ ಹಾಗೂ ಅದನ್ನು ನೋಡಿದರೆ ನಿಮಗೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ.
ಜುಲಿ ಬೋಲೋ ರಾಮ್ ರಾಮ್. ಬಸ್. ಜುಲಿ ಬೋಲೋ ರಾಮ್ ರಾಮ್. ಬಸ್.
ಈ ನಾಯಿಯ ಹೆಸರು ಜೂಲಿ. ಛತ್ತೀಸ್ಗಢ ದುರ್ಗ್ ಜಿಲ್ಲೆಯಲ್ಲಿ ಒಂದು ಫ್ಯಾಮಿಲಿ ಇದೆ. ಅವರದ್ದು ಒಂದು ಆರ್ಕೆಸ್ಟ್ರಾದ ತಂಡ ಇದೆ. ಅವರ ಮನೆಯಲ್ಲಿ ಪ್ರತಿದಿನ ಶ್ರೀರಾಮ ಸ್ತೋತ್ರವನ್ನು ಅಭ್ಯಾಸ ಮಾಡ್ತಾ ಇರ್ತಾರೆ. ಇಪ್ಪತ್ತೆರಡನೆಯ ತಾರೀಕು ayodhyaದಲ್ಲಿ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಇರೋದ್ರಿಂದ ಆ ಸಂದರ್ಭದಲ್ಲಿ ಕಾರ್ಯಕ್ರಮ ನೀಡೋಕೆ ಅಂತ ಅವರು ರಾಮನ ಹಾಡುಗಳನ್ನು ಪ್ರಾಕ್ಟೀಸ್ ಮಾಡ್ತಾನೆ ಇದ್ದಾರೆ. ಅವರ ಬಾಯಲ್ಲಿ ಸದಾ ಶ್ರೀರಾಮನ ಹಾಡುಗಳನ್ನು ಕೇಳಿ ಕೇಳಿ ಈ ಜೂಲಿ ಅನ್ನುವ ನಾಯಿ ರಾಮ ರಾಮ ಅನ್ನೋದನ್ನ ಕಲಿತ್ಕೊಂಡಿದೆ. ಈ ನಾಯನ್ನ ಸಾಕಿರುವ ಸಂದೀಪ್ ಸಿಂಗ್ ರಾಜ್ಪೂತ್ ಅವರು ಹೇಳೋ ಪ್ರಕಾರ ಅವರು ನಾಯಿಗೆ ರಾಮನಾಮವನ್ನ ಹೇಳ್ಕೊಟ್ಟಿಲ್ಲ. ಅವರು ಹಾಡೋದನ್ನ ಕೇಳಿಸ್ಕೊಂಡೆ ಇದು ರಾಮ ರಾಮ ಅಂತ ಹೇಳ್ತಿದೆ. ಇದು ನಿಜಕ್ಕೂ ಆಶ್ಚರ್ಯ ಅಲ್ವಾ? ಇನ್ನೊಂದು ವಿಡಿಯೋ ಇದೆ. ನಿಮಗೆ ಈ ನಾಯಿಯ ಮುಖ ನೋಡಿದ್ರೆ ಒಂದು ವಿಶೇಷ ಕಳೆ ಕಾಣಿಸುತ್ತೆ. ಅದರ ಹಣೆ ಮೇಲೆ ನಾಮ ಮತ್ತು ಮುದ್ರೆ ಥರದ ಚಿಹ್ನೆಗಳು ಮೂಡಿರೋದೇ ನಿಜಕ್ಕೂ ವಿಶೇಷ. ಆದರೆ ಅದಕ್ಕಿಂತ ವಿಶೇಷ ಏನಂದ್ರೆ ಅದು ರಾಮ ರಾಮ ಅಂತ ಮಾತಾಡೋದು.
ರಾಮ್ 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 ರಾಮ್.
ಇನ್ನೊಂದು ಮಾಹಿತಿ ಪ್ರಕಾರ ಈ ನಾಯಿಗೆ ಇಪ್ಪತ್ತೆರಡನೆಯ ತಾರೀಕು ರಾಮಲಲ್ಲ ದರ್ಶನಕ್ಕೂ ಅವಕಾಶ ನೀಡಿದ್ದಾರೆ ಅನ್ನೋದು ಸುದ್ದಿ ಇದೆ. ಅದು ಸತ್ಯನ ಸುಳ್ಳ ಅನ್ನೋದು ಗೊತ್ತಿಲ್ಲ. ಆದರೆ ಇದೆಲ್ಲವನ್ನ ನೋಡ್ತಾ ಇದ್ರೆ ಶ್ರೀರಾಮ ಮಂದಿರದ ಸುತ್ತ ಈ ಸಂದರ್ಭದಲ್ಲಿ ಎಲ್ಲೆಲ್ಲೂ ರಾಮನಾಮ ಜಪ ನಡೀತಾ ಇರೋದು ನಿಜಕ್ಕೂ ಆಶ್ಚರ್ಯ ಅನಿಸ್ತಾ ಇಲ್ವಾ? ಇನ್ನೂ ಏನೇನು ಪವಾಡಗಳು ನಡೆಯೋಕೆ ಬಾಕಿ ಇದೆಯೋ ಕಾದು ನೋಡೋಣ. ಒಟ್ಟಾರೆ ಹೇಳೋದಾದ್ರೆ ದೇಶದಲ್ಲಿ ರಾಮಭಕ್ತರು, ಶತ್ರುಗಳು, ಪ್ರಾಣಿಗಳು, ಪಕ್ಷಿಗಳು, ವಸ್ತುಗಳು, ಗಿಡಮರಗಳು ಎಲ್ಲರ ಬಾಯಲ್ಲಿ ಬರ್ತಾ ಇರೋದು ಒಂದೇ ಹೆಸರು, ಅದು ರಾಮ ರಾಮ ರಾಮ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.